ನಮಸ್ಕಾರ. ಇಂದಿನ ನಮ್ಮ ವಿಶ್ಲೇಷಣೆಗೆ ಸ್ವಾಗತ. ನಾವಿವತ್ತು ನೋಡ್ತಾ ಇರೋದು ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಜೆ ಕೃಷ್ಣಮೂರ್ತಿಯವರು ಬ್ರೋಕ್ವುಡ್ ಪಾರ್ಕ್ ಶಾಲೆಯ ವಿದ್ಯಾರ್ಥಿಗಳ ಜೊತೆ ನಡೆಸಿದ ಒಂದು ಚರ್ಚೆಯ ಆಯ್ದ ಭಾಗಗಳು.
ಹೌದು, ಇದು ತುಂಬಾನೇ ಆಸಕ್ತಿಕರವಾದ ಸಂವಾದ. ಇದರಲ್ಲಿ ಕೃಷ್ಣಮೂರ್ತಿಯವರು ಅಂದಿನ ಜಗತ್ತಿನ ಸ್ಥಿತಿ ಮತ್ತೆ ನಮ್ಮೆಲ್ಲರನ್ನೂ ಸದಾ ಕಾಡುವ ಕೆಲವು ವಿಷಯಗಳಾದ ಹಣ, ಆಮೇಲೆ ಲೈಂಗಿಕತೆ, ಅಧಿಕಾರ ಇವುಗಳ ಬಗ್ಗೆ ಮಾತಾಡ್ತಾರೆ.
ಹ್ಮ್ ಹಾಗಿದ್ರೆ ಈ ಒಂದು ಚರ್ಚೆಯಿಂದ ನಾವು ಏನು ಮುಖ್ಯವಾದ ವಿಚಾರಗಳನ್ನ ತೆಗಿಬೋದು, ಏನು ಒಳನೋಟ ಸಿಗ್ಬೋದು ಅಂತ ನೋಡೋಣ ಅಲ್ವಾ?
ಖಂಡಿತ, ಅದೇ ನಮ್ಮಿವತ್ತಿನ ಪ್ರಯತ್ನ.
ಕೃಷ್ಣಮೂರ್ತಿಯವರು ಜಗತ್ತನ್ನ ವಿವರಿಸೋ ರೀತಿಯೇ ಸ್ವಲ್ಪ ಆಘಾತಕಾರಿ ಅನ್ಸ್ಬೋದು. ಹುಚ್ಚು ಹಿಡಿದ ಜಗತ್ತು ಅಂತಾರೆ.
ಹೌದು ಹೌದು.
ಹ್ಮ್ ಹಿಂಸೆ, ಭ್ರಷ್ಟಾಚಾರ, ಅರ್ಥನೇ ಇಲ್ದೇದ ಧಾರ್ಮಿಕ ಆಚರಣೆಗಳು ಹೀಗೆಲ್ಲ ಹೇಳ್ತಾರೆ.
ತುಂಬಾ ನೇರ ಮಾತು ಅವ್ರದ್ದು. ಆಮೇಲೆ ಅಂದಿನ ಭಾರತದ ರಾಜಕೀಯ ಸ್ಥಿತಿ, ಜನಸಂಖ್ಯಾ ಸ್ಫೋಟ, ಬಡತನ ಇದರ ಬಗ್ಗೆನೂ ಸ್ವಲ್ಪ ಹೇಳ್ತಾರೆ. ಆದರೆ ಆ, ಯಾವುದೇ ರಾಜಕೀಯ ವ್ಯಕ್ತಿಗಳ ಜೊತೆಗಿನ ತಮ್ಮ ವೈಯಕ್ತಿಕ ಮಾತುಕತೆಯನ್ನ ಎಲ್ಲೂ ಹೇಳಲ್ಲ. ಅದು ಸರಿಯಲ್ಲ ಅಂತ ಸ್ಪಷ್ಟಪಡಿಸ್ತಾರೆ.
ಓ ಸರಿ. ಅವರ ಗಮನ ಬಹುಶಃ ವೈಯಕ್ತಿಕ ವಿಚಾರಗಳಿಗಿಂತ ದೊಡ್ಡ ಚಿತ್ರದ ಮೇಲೆ ಇತ್ತು ಅನ್ಸುತ್ತೆ.
ಖಂಡಿತ. ಜಗತ್ತಿನಾದ್ಯಂತ ಜನರು ಆಮ್, ಹಣ, ಲೈಂಗಿಕತೆ, ಅಧಿಕಾರ ಇದನ್ನೇ ಬಹಳ ತೀವ್ರವಾಗಿ ಬೆನ್ನತ್ಕೊಂಡು ಹೋಗ್ತಿದ್ದಾರೆ ಅನ್ನೋದು ಅವರ ಮುಖ್ಯ ಗಮನ.
ಹ್ಮ್ ಈ ಮೂರು ಶಕ್ತಿಗಳು.
ಹೌದು. ಇದು ಬರೀ ಸಾಮಾನ್ಯ ಜನರಲ್ಲಿ ಮಾತ್ರ ಅಲ್ಲ, ಧಾರ್ಮಿಕ ಗುರುಗಳು ಕೂಡ. ಅವರೂ ಅಷ್ಟೇ ಅಪಾರ ಅಧಿಕಾರ ಚಲಾಯಿಸ್ತಾರೆ ಅಂತಾರೆ. ಅದಕ್ಕೆ ಅವರು ಒಂದ್ ಸ್ವಲ್ಪ ಕಟುವಾದ ಪದವನ್ನೇ ಬಳಸ್ತಾರೆ, ಧಾರ್ಮಿಕ ಜಗತ್ತಿನ ಪುಟ್ಟ ಹಿಟ್ಲರ್ಗಳು ಅಂತ.
ಅಬ್ಬಾ, ಪುಟ್ಟ ಹಿಟ್ಲರ್ಗಳು! <laughs> ನಿಜವಾಗ್ಲೂ ಅದು ತೀಕ್ಷ್ಣವಾದ ಮಾತು. ಹಾಗಿದ್ರೆ ಈ ಅಧಿಕಾರದ ಆಸೆ ಎಲ್ಲ ಕಡೆ ಇದೆ ಅಂತ ಅವರ ಅನಿಸಿಕೆ.
ಹೌದು, ಖಂಡಿತವಾಗಿಯೂ.
ಸರಿ, ಹಾಗಾದ್ರೆ ಈ ಶಕ್ತಿಗಳು ಅಂದ್ರೆ ಹಣ, ಲೈಂಗಿಕತೆ, ಅಧಿಕಾರ, ಇವು ನಮ್ಮ ದಿನನಿತ್ಯನ ಜೀವನದ ಮೇಲೆ, ನಮ್ಮ ಸಂಬಂಧಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ಇದರ ಬಗ್ಗೆ ಕೃಷ್ಣಮೂರ್ತಿ ಏನ್ ಹೇಳ್ತಾರೆ?
ಹಾ, ಇಲ್ಲಿಂದ ಚರ್ಚೆ ಇನ್ನೂ ಆಳಕ್ಕೆ ಹೋಗುತ್ತೆ. ಅವರು ಮೊದಲು ಕೇಳ್ತಾರೆ, ಈ ಜಗತ್ತಿನ ಹುಚ್ಚುತನವನ್ನ ನೀವು ಗಮನಿಸಿದ್ದೀರಾ ಅಂತ. ಈ ಹಿನ್ನೆಲೆಯಲ್ಲಿ ನಮ್ಮ ಸಂಬಂಧಗಳ ನಿಜವಾದ ಸ್ವರೂಪ ಏನು ಅಂತ ಪ್ರಶ್ನೆ ಮಾಡಕ್ ಶುರು ಮಾಡ್ತಾರೆ.
ಹ್ಮ್ ಸಾಮಾನ್ಯವಾಗಿ ನಾವು ಸಂಬಂಧ ಅಂದ್ರೆ ಪ್ರೀತಿ, ಕಾಳಜಿ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋದು, ಒಂಟಿತನ ಹೋಗ್ಲಾಡ್ಸೋದು ಹೀಗೆಲ್ಲ ಅನ್ಕೊಳ್ತೀವಲ್ಲ?
ಅದೇ, ಅದೆಲ್ಲ ಒಂದು ಆದರ್ಶ. ಆದರೆ ವಾಸ್ತವ ಏನು ಅಂತ ಕೃಷ್ಣಮೂರ್ತಿ ಕೆದಕ್ತಾರೆ.
ಅವರ ಪ್ರಶ್ನೆಗಳು ಸ್ವಲ್ಪ ಕಠೋರ ಅನ್ಸ್ಬಹುದು ಅಲ್ವಾ?
ಹೌದು, ಖಂಡಿತ. ನೇರವಾಗಿ ಕೇಳ್ತಾರೆ, ನಮ್ಮ ಹೆಚ್ಚಿನ ಸಂಬಂಧಗಳು ಹೇಗಿವೆ ನಿಜವಾಗ್ಲೂ? ಅವು ಕೇವಲ ಒಬ್ರನ್ನೊಬ್ರು ತೃಪ್ತಿಪಡಿಸ್ಕೊಳ್ಳೋಕೆ, ಆ ಬಳಸ್ಕೊಳ್ಳೋಕಿರೋ ವ್ಯವಸ್ಥೆನಾ?
ಓ.
ಮೊದಲು ಆಕರ್ಷಣೆ, ಆಮೇಲೆ ಅನುಕೂಲ, ಆಶ್ರಯ, ಆಮೇಲೆ ಶುರುವಾಗತ್ತೆ ಜಗಳ, ನೋವು, ಬೇಸರ. ಇದೆಲ್ಲ ಸಾಮಾನ್ಯ ಅಲ್ವಾ? ಒಬ್ರು ಇನ್ನೊಬ್ಬರಿಗೆ ಬೇಕಾಗಿರೋ ತನಕ, ತೃಪ್ತಿ ಸಿಗೋ ತನಕ ಮಾತ್ರ ಸಂಬಂಧ ಚೆನ್ನಾಗಿರುತ್ತಾ ಅನ್ನೋದು ಅವರ ಪ್ರಶ್ನೆ.
ಅಂದ್ರೆ ನಾನು ನಿನ್ನನ್ನು ಬಳಸ್ಕೊಳ್ತಿದ್ದೀನಿ, ನೀನು ನನ್ನನ್ನು ಬಳಸ್ಕೊಳ್ತಿದ್ಯಾ, ಈ ತರಹನ ನಮ್ಮ ಸಂಬಂಧಗಳು ಅಂತ ಕೇಳ್ತಿದ್ದಾರೆ ಅವರು.
ಹೌದು, ಇದು ಅವರ ಮೂಲಭೂತ ಪ್ರಶ್ನೆ. ಕೇಳೋಕೆ ಸ್ವಲ್ಪ ಕಷ್ಟನೇ.
ನಿಜ. ಹಾಗಾದ್ರೆ ಈ ಪರಿಸ್ಥಿತಿಯನ್ನ, ಈ ಜಗತ್ತಿನ ಆಕರ್ಷಣೆಗಳನ್ನ, ಹಣ, ಲೈಂಗಿಕತೆ, ಅಧಿಕಾರ, ಇದನ್ನೆಲ್ಲ ಹೇಗೆ ಎದುರಿಸೋದು? ನಮ್ಮೊಳಗಿನ ಈ ಗೊಂದಲಗಳನ್ನ ಹೇಗೆ ನಿಭಾಯಿಸೋದು? ಎಲ್ಲೋ ಒಂದ್ ಕಡೆ ನಮ್ಮ ಅಗತ್ಯ ಮತ್ತು ದುರಾಸೆ ನಡುವೆ ಒಂದು ಗೆರೆ ಎಳಿಬೇಕಲ್ಲ?
ಖಂಡಿತವಾಗಿ. ಅಗತ್ಯಗಳನ್ನ ಕೃಷ್ಣಮೂರ್ತಿ ಗುರುತಿಸ್ತಾರೆ. ಆಹಾರ, ಬಟ್ಟೆ, ಮನೆ ಇವೆಲ್ಲ ಬೇಕೇ ಬೇಕು. ಆದರೆ ಯಾವಾಗ ನಾವು ಹೋಲಿಕೆ ಮಾಡೋಕೆ ಶುರು ಮಾಡ್ತೀವೋ, ಇನ್ನೊಬ್ಬರಿಗಿಂತ ಹೆಚ್ಚು ಬೇಕು, ಇನ್ನೂ ಬೇಕು ಅನ್ನೋ ಆಸೆ ಬರುತ್ತೋ, ಆಗ ಅದು ದುರಾಸೆಯಾಗತ್ತೆ.
ಸರಿ.
ಇದನ್ನ ನಿಭಾಯಿಸೋಕೆ ಅವರೊಂದು ಮುಖ್ಯವಾದ ವ್ಯತ್ಯಾಸವನ್ನ ಗುರುತಿಸೋಕೆ ಹೇಳ್ತಾರೆ. ಅಂದ್ರೆ ಕೇವಲ ನಮ್ಮ ಜ್ಞಾನ, ನಮ್ಮ ನೆನಪು, ಅನುಭವದ ಆಧಾರದ ಮೇಲೆ ಒಂದು ರೀತಿ ಯಾಂತ್ರಿಕವಾಗಿ ಕೆಲಸ ಮಾಡೋದಕ್ಕೂ, ಮತ್ತೆ ಆ ಕ್ಷಣದ ಅರಿವು ಅಥವಾ ಅವ್ರು ಹೇಳೋ ಹಾಗೆ ಒಳನೋಟ, ಇನ್ಸೈಟ್ ದಿಂದ ಕೆಲಸ ಮಾಡೋದಕ್ಕೂ ಇರೋ ವ್ಯತ್ಯಾಸ.
ಆ ಒಳನೋಟ ಅನ್ನೋದು ಅದು ಬಹಳ ಮುಖ್ಯ ಅನ್ಸುತ್ತೆ. ಅಂದ್ರೆ ಜ್ಞಾನದಿಂದ ಬರೋ ಕ್ರಿಯೆ ಯಾಂತ್ರಿಕ, ಅದ್ರಲ್ಲಿ ಶಕ್ತಿ ವ್ಯರ್ಥ ಆಗುತ್ತೆ ಅಂತೀರಾ?
ಹೌದು. ಆದರೆ ಒಳನೋಟದಿಂದ, ಅಂದ್ರೆ ಒಂದು ಪರಿಸ್ಥಿತಿಯನ್ನ ಸಂಪೂರ್ಣವಾಗಿ ತಕ್ಷಣಕ್ಕೆ ಯಾವುದೇ ಹಳೆ ಯೋಚನೆಯಲ್ಲದೆ ಗ್ರಹಿಸುವುದರಿಂದ ಬರುವ ಕ್ರಿಯೆ ಇದೆಯಲ್ಲ, ಅದರಲ್ಲಿ ಶಕ್ತಿಯ ವ್ಯರ್ಥ ಇಲ್ಲ ಅಂತಾರೆ.
ಓ, ಅದು ಹೇಗೆ ಸಾಧ್ಯ?
ಅವರ ಪ್ರಕಾರ ಒಳನೋಟ ಅಂದ್ರೆ ಒಂದು ವಿಷಯವನ್ನ ಅದರ ಪೂರ್ಣತೆಯಲ್ಲಿ ಆ ಕ್ಷಣದಲ್ಲಿ ನೋಡೋದು. ಅದು ಹಳೆಯ ಅನುಭವದ ತೀರ್ಮಾನ ಅಲ್ಲ. ಆ ತಿಳುವಳಿಕೆ ನೇರವಾಗಿ ಕ್ರಿಯೆಯಾಗುತ್ತೆ. ಅಲ್ಲಿ ನಾನೇನು ಮಾಡಬೇಕು ಅನ್ನೋ ಪ್ರಶ್ನೆನೇ ಇರಲ್ಲ, ಸಂಘರ್ಷ ಇರಲ್ಲ.
ಹ್ಮ್, ಅರ್ಥ ಆಗ್ತಿದೆ.
ಆಗ ನಾವು ಹಣ, ಅಧಿಕಾರ, ಲೈಂಗಿಕತೆ ಈ ವಿಷಯಗಳನ್ನ ಅವುಗಳ ನಿಜವಾದ ರೂಪದಲ್ಲಿ ನೋಡಬಹುದು. ಅವುಗಳ ಜೊತೆ ಹೋರಾಡೋ ಬದಲು ಅವುಗಳ ಆಕರ್ಷಣೆ ಏನು, ಅಪಾಯ ಏನು ಅಂತ ಗಂಭೀರವಾಗಿ ಅರ್ಥ ಮಾಡ್ಕೊಳ್ಬಹುದು. ಈ ಜಗತ್ತನ್ನು ಎದುರಿಸಲು ಕಲಿಬೇಕು, ಅದರಲ್ಲಿ ಕೊಚ್ಚಿ ಹೋಗಬಾರ್ದು ಅಂತ ಅವರು ಎಚ್ಚರಿಸ್ತಾರೆ.
ಅಂದ್ರೆ ಈ ಜಗತ್ತಿನ ಸಮಸ್ಯೆಗಳು, ನಮ್ಮೊಳಗಿನ ಗೊಂದಲಗಳು, ಇದನ್ನೆಲ್ಲ ನಾವು ಗಂಭೀರವಾಗಿ ತಗೋಬೇಕು. ಕೇವಲ ಟಿವಿ ನ್ಯೂಸ್ ತರಹ, ಒಂದು ಮನರಂಜನೆ ತರಹ ನೋಡ್ಬಾರ್ದು ಅಂತ.
ಹೌದು ಹೌದು. ಚರ್ಚೆಯಲ್ಲಿ ಒಬ್ರು ಕೇಳದ ಹಾಗೆ, ನಾವಿದನ್ನೆಲ್ಲ ಒಂದು ಶೋ ಥರ ನೋಡ್ತಿದ್ದೀವಾ ಅಥವಾ ಇದು ನಿಜವಾಗ್ಲೂ ನಮ್ಮ ಜೀವನಕ್ಕೆ ಸಂಬಂಧಿಸಿದ್ದು ಅಂತ ಗಂಭೀರವಾಗಿ ತಗೊಂಡಿದ್ದೀವಾ?
ಹ್ಮ್, ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ. ಹಾಗಾದ್ರೆ ಕೊನೆಯದಾಗಿ ಕೇಳುಗರು ಆಲೋಚನೆ ಮಾಡೋಕೆ ಒಂದು ವಿಷಯ ಬಿಟ್ಟು ಹೋಗೋಣ.
ನಮ್ಮ ದಿನನಿತ್ಯದ ಕೆಲಸಗಳು, ನಮ್ಮ ನಿರ್ಧಾರಗಳು, ಅವು ಕೇವಲ ನಾವು ಕಲಿತಿರೋ ಜ್ಞಾನದ, ನೆನಪಿನ, ಕಂಡೀಷನಿಂಗ್ನ ಪುನರಾವರ್ತನೆನಾ?
ಹೌದು.
ಅಥವಾ ಅವು ಆಳವಾದ ಆ ಕ್ಷಣದ ನಮ್ಮ ಸ್ವಂತ ತಿಳುವಳಿಕೆಯಿಂದ, ಆ ಒಳನೋಟದಿಂದ ಬರ್ತಾ ಇವೆಯಾ?
ಇದೇ ಕೃಷ್ಣಮೂರ್ತಿ ನಮ್ಮ ಮುಂದೆ ಇಡೋ ಒಂದು ದೊಡ್ಡ ಸವಾಲು ಅನ್ಬೋದು. ನಾವಿದನ್ನು ಹೇಗೆ ಸ್ವೀಕರಿಸ್ತೀವಿ ಅನ್ನೋದು.